ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರ ಕುಟುಂಬದಿಂದ ಪ್ರತಿಯೊಂದು ವರ್ಷನೂ ಶಬರಿಮಲೆಗೆ ಅನ್ನದಾನಕ್ಕೆ ಅಲ್ಲಿಗೆ ಇಲ್ಲಿಂದ ಅವರು ಕುಟುಂಬದ ಸಮೇತ ಎಲ್ಲ ಅವರ ಗುಂಪು ಬೆಂಬಲಿಗರೇನಿದ್ದಾರೆ ಅವರ ಮುಖಾಂತರ ನಮ್ಮ ಸ್ವಾಮಿಗಳಾದಂಥ ಗುರುಸ್ವಾಮಿಗಳ ಮುಖಾಂತರ ನಮ್ಮ ಶಬರಿಮಲೆಗೆ ಹದಿನಾರು ಟನ್ ಅಕ್ಕಿ ಮತ್ತು ನೂರು ಟಿನ್ನು ಎಣ್ಣೆಯನ್ನು ಕಳಿಸ್ತಾ ಇದ್ವಿ. ಇವತ್ತು ಅದೇ ಪ್ರಕಾರ ಕಳಿಸ್ತಾ ಇದ್ದೀವಿ. ಎಲ್ಲ ನಮ್ಮ ನಾಯಕರು ಕೂಡ ಬಂದು ಎಲ್ಲ ಅದಕ್ಕೆ ಚಾಲನೆ ನೀಡಿದ್ದಾರೆ. ಅದಕ್ಕೆ ನಮ್ಮ ನಾಯಕರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಯಾವಾಗಲೂ ನಮ್ಮ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿಗಳಿಂದ ಎಲ್ಲ ಆಶೀರ್ವಾದ ಇರಬೇಕು ಅಂತೇಳಿ ನಾವು ಕೋರ್ಕೊತಾ ಇದ್ದೀವಿ.
ಸುಮಾರು ಹತ್ತು ವರ್ಷಗಳಿಂದ ಹತ್ತು ವರ್ಷಗಳ ಮೇಲ್ಪಟ್ಟು ನಮ್ಮ ನಾಯಕರಾದಂಥ ಸಮಾಜ ಸೇವಕರು, ಮಾಜಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಕುಟುಂಬದವರಿಂದ ಸುಮಾರು ವರದು ನಮ್ಮ ಶಬರಿಮಲೆ ದೇವಸ್ಥಾನಕ್ಕೆ ಭಕ್ತಾದಿಗಳಿಗೆ ಅಲ್ಲಿ ಹೋಗುತ್ತಾ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಊಟೋಪಚಾರಕ್ಕೆ ಮುಳಬಾಗಿಲಿಂದ ಆದಂಥ ಅವ್ರದ್ದೇ ಆದಂಥ ವರ್ಷ ವರ್ಷ ಒಂದು ಲಾರಿ ಲೋಡ್ ಸುಮಾರು ಗುರುಸ್ವಾಮಿಗಳ ನಮ್ಮ ಮುಳಬಾಗಿಲು ಗುರುಸ್ವಾಮಿಗಳ ಮುಖಾಂತರ ಭಕ್ತಾದಿಗಳಿಗೆ ಕಳಿಸ್ಕೊಡ್ತಾಯಿದ್ರು. ಅದೇ ರೀತಿ ಈ ವರ್ಷವೂ ಕಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಕಳಿಸ್ಕೊಡೋ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಮತ್ತು ಕೊತ್ತೂರು ಮಂಜುನಾಥ್ ನಾಯಕರು, ಅವರ ಪಕ್ಷದ ನಾಯಕರಾದಂಥ ನಾಯಕರಿಗೂ, ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ತಾಲೂಕಿನಾದ್ಯಂತ ಬಂದಿರ್ತಕ್ಕಂಥ ನಾಯಕರಿಗೂ ಸ್ವಾಗತ ಕೋರ್ತಾ ಈ ಒಂದು ಕಾರ್ಯಕ್ರಮ ವರ್ಷ ವರ್ಷ ನೋಡ್ಕೊಂಡು ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲೂ ಸಮೇತ ನಡೆಯುತ್ತೆ ಅಂತ ಆಶಿಸ್ತಾ ಈ ಶಬರಿಮಲೆಗೆ ಹೋಗೋ ಹೋಗುವಂಥ ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ, ಕೊತ್ತೂರು ಮಂಜುನಾಥ್ ಅವರ ಅವ್ರಿಗೂ ಅವ್ರ ಕುಟುಂಬಕ್ಕೊಂದು ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಇದು ಅನ್ನದಾನಕ್ಕೆ ಧಾನ್ಯ ಭಾಳ ಮುಖ್ಯ. ನಾವು ಕನ್ನಿಸ್ವಾಮಿ ಪೂಜೆ ಮಾಡುವಾಗಲೂ ಧಾನ್ಯ ಪೂಜೆ ಮಾಡಿಸ್ತೀವಿ. ಅವ್ರ ತಂದೆ ತಾಯಿಯವರಿಗೆ ಪಾದ ಪೂಜೆ ಮಾಡಿಸ್ತೀವಿ. ಅವ್ರು ಯಾವಾಗ ಅವ್ರ ತಂದೆ ತಾಯಿಯವ್ರ ಪಾದ ಪೂಜೆ ಮಾಡಿರ್ತಾರೋ ಇಲ್ವೋ ಈ ಸಮಯದಲ್ಲಿ ಮಾಡಲೇ ಮಾಡ್ತಾರೆ. ಇದು ಒಂದು ಕನ್ನಿಸ್ವಾಮಿಯಿಂದ ಒಂದು ಇದು. ಕನ್ನಿಸ್ವಾಮಿ ಕನಿಷ್ಠ ಪಕ್ಷ ಒಂದು ಮನೆಯಲ್ಲಿ ಒಂದು ಐದು ಜನಕ್ಕಾದರೂ ಊಟ ಮಾಡಬೇಕು, ಊಟ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಇರೋದು. ಅದಕ್ಕೆ ಈ ಧಾನ್ಯ ಬಹಳ ಶ್ರೇಷ್ಠ. ಸೊ ಇವರು ಸುಮಾರು ಹತ್ತು ವರ್ಷದಿಂದ ಕಳಿಸ್ಕೊಡ್ತಾ ಇದ್ದಾರೆ. ಬಹುಶಃ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಹೋದ್ವಿ, ಹೋದಾಗ ಇಪ್ಪತ್ತೈದು ಮೂಟೆ ಕೊಟ್ಟರು. ಸೆಕೆಂಡ್ ಟೈಮು ನಾವು ಇದು ಕೇಳಿದ್ರೆ ಐವತ್ತು ಮೂಟೆ ಕೊಟ್ಟರು. ಮೂರನೇ ಸರ್ತಿ ನೂರು ಮೂಟೆ ಕೊಟ್ಟರು. ಅದೇ ಕರೆಕ್ಟಾಗಿ ಹೇಳ್ತೇನೆ, ನಿಮ್ಗೆ ಉತ್ಪ್ರೇಕ್ಷೆ ಅಲ್ಲ. ನಾಲ್ಕನೇ ಸರ್ತಿ ಹೀಗೆ ಫೈವ್ ಹಂಡ್ರೆಡ್ ಬ್ಯಾಗ್ಸ್ ಅಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಹೀಗೆ one one sixteen tons rice, one nought one tins of oil ಅದು ಕೊಟ್ಟು ಇದು ಮಾಡಿದ್ರು. ಇದೇ ಇಲ್ಲಿ ರೆಗ್ಯುಲರಾಗಿ ಇನ್ನೂ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಹಂಗೆ ಆಗಿದೆ. ಸುಮಾರು ಮುನ್ನೂರು ಕೆ ಜಿ ಹುಣಸೆಹಣ್ಣು, ಇನ್ನು ಇನ್ನೂರು ಕೆ ಜಿ ಉದ್ದಿನಬೇಳೆ, ಇನ್ನೂರು ಕೆ ಜಿ ಹೆಸರುಬೇಳೆ, ಆಮೇಲೆ ಹೆಸರು ಕಾಳು ಒಂದು ಇನ್ನೂರು ಕೆ ಜಿ ಎಲ್ಲ ಕೆ ಇದರಲ್ಲಿ ಕ್ವಿಂಟಾಲ್ ಬರುತ್ತೆ. Totally sixteen thousand five hundred K Gs ಏನೋ ಬರುತ್ತೆ, ಸಿಕ್ಸ್ಟೀನ್ ಟನ್ಸ್. ಸೊ ಅವರ ಮನೆಗೆ ಅವ್ರಿಗೂ ಅವ್ರ ಕುಟುಂಬಕ್ಕೂ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಮತ್ತೆ ಅಲ್ಲಿ ನರಸಿಂಹತೀರ್ಥದಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಅದಕ್ಕೆ ಪಾಪ ಅವ್ರು ಪ್ರಯತ್ನ ಪಟ್ಟರು. ಯಾರ್ಯಾರು ಅವ್ರಿಗೆ ಆಶ್ವಾಸನೆ ಕೊಟ್ಟವರೆಲ್ಲ ಕೈ ಬಿಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಪೂರ್ತಿ ಇರುತ್ತೆ ಅಂತೇಳಿ ನಮ್ಮ ಕೊತ್ತೂರು ಮಂಜಣ್ಣವರು ಆಶ್ವಾಸನೆ ಕೊಟ್ಟಿದ್ದಾರೆ.